Hi friends, welcome to Hema's cook book. ಇವತ್ತು ನಾನು ಎರಡು ಕ್ರೇಜಿ ಮೊಜಿಟೋಸ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಗೆಸ್ಟ್ ಬಂದಾಗ ನಮ್ಮ ಮನೆಗೆ ಕಾಫಿನ, ಟೀನ, ಜ್ಯೂಸಾ ಅಂತ ನಾವು ಕಾಮನ್ನಾಗಿ ಕೇಳ್ತೀವಿ. ಜ್ಯೂಸ್ ಅಂತಂದರೆ ಮೊದಲಿಗೆ ತಲೆಗೆ ಬರೋದು, ತಕ್ಷಣಕ್ಕೆ ಕೈಗೆ ಎಟ್ಕೋದು ಅಂದರೆ ನಿಂಬೆಹಣ್ಣು. ಸೊ Lemon ಜ್ಯೂಸ್ ಮಾಡಿಕೊಡ್ತೀವಿ, ಇಲ್ಲಾಂದರೆ ಫ್ರಿಜ್ನಲ್ಲಿರೋ ಯಾವುದಾದ್ರೂ ಕೂಲ್ ಡ್ರಿಂಕ್ಸ್ನ ಕೊಡ್ತೀವಿ. ಬಟ್ ಸ್ವಲ್ಪ ಡಿಫ್ರೆಂಟಾಗಿ ಮೊಜಿಟೋ ಮಾಡಿಕೊಟ್ರೆ ರಿಚ್ ಆಗಿರುತ್ತೆ. ಈ ಏನು ಮೊಜಿಟೋ ಮಾಡ್ತಾಯಿದ್ದೀನಿ, ಕ್ವಿಕ್ಕಾಗಿ ಸರ್ವ್ ಮಾಡಬೇಕು ಅಂದರೆ ಮೊಜಿಟೋದು ಪ್ಯೂರಿ ಮಾಡಿ ಮಾಡ್ಕೋಬೇಕು. ಆ ಒಂದು ಪ್ಯೂರಿನ ಇವತ್ತು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಪ್ಯೂರಿ ಮಾಡೋಕ್ಕೆ ಪುದೀನ ಸೊಪ್ಪು ಬೇಕು. ಬರೀ ಎಲೆಗಳನ್ನ ಮಾತ್ರ ಬಿಡಿಸ್ಕೊತಾ ಇದ್ದೀನಿ, ಕಡ್ಡಿ ಹಾಕಬಾರ್ದು. ನಾನಿಲ್ಲಿ 10 ಜನಕ್ಕಾಗುವಷ್ಟು ಪ್ಯೂರಿ ಮಾಡ್ತಾಯಿದ್ದೀನಿ. ಒಂದು ಲೋಟಕ್ಕೆ 8ರಿಂದ 10 ಎಲೆ ಬೇಕು, ಹಾಗಾಗಿ 80ರಿಂದ 100 ಎಲೆ, ಅಂದಾಜು ಕಾಲು ಕಟ್ ಪುದೀನ ಬೇಕು. ಬಿಡಿಸ್ಕೊಂಡಿರೋ ಪುದೀನನ 2 ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಆದಮೇಲೆ ಆ ಎಲೆಗಳನ್ನ ಬ್ಲೆಂಡರ್ಗೆ ಹಾಕೋತಾ ಇದ್ದೀನಿ. 10 ಗ್ಲಾಸ್ ಜ್ಯೂಸ್ಗೆ 8ರಿಂದ 9 ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ Black salt ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇನ್ ಕೇಸ್ ಮಿಕ್ಸಿ ಜಾರ್ಗೆ ಲೋಡ್ ಕಡಿಮೆ ಆದಲ್ಲಿ 1ರಿಂದ 2 ಸ್ಪೂನ್ ನೀರು ಹಾಕಿ ಕೂಡ ಗ್ರೈಂಡ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಫೈನ್ ಪೇಸ್ಟ್ ಆಗಿದೆ. ಈ ಗ್ರೈಂಡ್ ಮಾಡಿರೋ ಪೇಸ್ಟ್ಗೆ 2 ನಿಂಬೆಹಣ್ಣು ಹಾಕಬೇಕು. ಇದನ್ನು ಒಂದು ಕಂಟೈನರ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಲಿಡ್ ಕ್ಲೋಸ್ ಮಾಡಿ ಇದನ್ನು ಫ್ರಿಜ್ನಲ್ಲಿ 2-3 ದಿನ ಇಡ್ಬೋದು. ಈ ಪ್ಯೂರಿನ ರೆಡಿ ಮಾಡಿ ಇಟ್ಕೊಂಡ್ರೆ ಮೊಜಿಟೋ ಮಾಡೋದು ಭಾಳ ಸುಲಭ ಆಗುತ್ತೆ. ಒಂದೇ ಪ್ಯೂರಿಲಿ 2 ಮೊಜಿಟೋ ಮಾಡ್ತಾಯಿದ್ದೀನಿ. ಫಸ್ಟ್ ನಾನೀಗ ವರ್ಜಿನ್ ಮಿಂಟ್ ಮೊಜಿಟೋ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸ್ ಮೊಜಿಟೋ ಮಾಡೋದಕ್ಕೆ 1 ಸ್ಪೂನ್ ಪ್ಯೂರಿ ಬೇಕು, 2ರಿಂದ 3 Ice cubes, ನಂತರ Mountain Dew ಕೂಲ್ ಡ್ರಿಂಕ್ ಹಾಕ್ತಾಯಿದ್ದೀನಿ. Mountain Dew ಯಾಕೆ ಹಾಕ್ತಿದ್ದೀನಿ ಅಂದರೆ ಕಲರ್ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ನೀವು ನಿಮ್ಗೆ ಇಷ್ಟವಾದ ಕೂಲ್ ಡ್ರಿಂಕ್ ಹಾಕ್ಕೋಬೋದು, like Sprite, 7 Up, soda. Soda ಹಾಕಿದ್ರೆ ಸ್ವಲ್ಪ Sugar ಆ್ಯಡ್ ಮಾಡಲೇಬೇಕು. ಪ್ಯೂರಿ ಮಾಡಿಟ್ಕೊಂಡ್ರೆ ಗೆಸ್ಟ್ಸ್ ಬಂದಾಗ ವೆರಿ ಸಿಂಪಲ್. ಪ್ಯೂರಿಗೆ ಕ್ಯೂಬ್ಸ್ ಮತ್ತು ಕೂಲ್ ಡ್ರಿಂಕ್ಸ್ ಹಾಕ್ಕೊಟ್ರೆ ಒಳ್ಳೆ ವರ್ಜಿನ್ ಮಿಂಟ್ ಮೊಜಿಟೋ ರೆಡಿ ಆಗುತ್ತೆ. ಈಗ ನೆಕ್ಸ್ಟ್ Kiwi Fruit Mojito ಮಾಡ್ತಾಯಿದ್ದೀನಿ. ಇದಕ್ಕೂ ಕೂಡ ಪ್ಯೂರಿ ಹಾಕಬೇಕು. ಒಂದು ಗ್ಲಾಸ್ಗೆ 1 ಸ್ಪೂನ್ ಪ್ಯೂರಿ, 2ರಿಂದ 3 Ice cubes ಹಾಕಿ Kiwi Fruit Squash ಹಾಕ್ತಿದ್ದೀನಿ. ಒಂದು ಗ್ಲಾಸಲ್ಲಿ ಕಾಲು ಭಾಗ ಆಗುವಷ್ಟು ಸ್ಕ್ವಾಶ್ ಹಾಕ್ತಾಯಿದ್ದೀನಿ. ಮಿಕ್ಕಿದ್ದು Mountain Dew ಹಾಕಬೇಕು. ಪ್ರಪೋರ್ಷನ್ ನಿಮಗೆ ಬಿಟ್ಟಿದ್ದು. Kiwi Fruit Squash ಇನ್ನೂ ಜಾಸ್ತಿ ಕೂಡ ಹಾಕ್ಕೋಬೋದು. ನೋಡಿ ಎಷ್ಟು ಈಸಿಯಾಗಿ Kiwi Fruit Mojito ಮಾಡ್ಬೋದು. ಕ್ವಿಕ್ಕಾಗಿ ಟೈಮ್ ಸೇವ್ ಮಾಡೋದಕ್ಕೋಸ್ಕರ ನಾನು ಸ್ಕ್ವಾಶ್ ಹಾಕ್ತಾಯಿದ್ದೀನಿ. ನೀವು ಫ್ರೆಶ್ ಕಿವಿ ಫ್ರೂಟ್ನ ಗ್ರೈಂಡ್ ಮಾಡಿ ಕೂಡ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನೋಡೋದಕ್ಕೆ ಕಲರ್ ಎಷ್ಟು ಅಟ್ರಾಕ್ಟಿವ್ ಆಗಿದೆ. ಕಲರ್ ಅಷ್ಟೇ ಅಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹೀಗೆ ಪ್ಯೂರಿನ ಮಾಡಿಟ್ಕೊಂಡ್ರೆ ರಿಫ್ರೆಶಿಂಗ್ ಕ್ರೇಜಿ ಮೊಜಿಟೋಸ್ನ ಕ್ವಿಕ್ಕಾಗಿ ಮಾಡ್ಕೋಬೋದು. Thanks for watching friends. ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ ನಿಮ್ಮ ಹೇಮಾಗೆ ಪ್ರೋತ್ಸಾಹ ನೀಡಿ.